और फिर मैं कहता हूं, इसी इस माफिया को मिट्टी में मिला देंगे।
ನಮಸ್ಕಾರ. ಯಾವುದೇ ಒಂದು ಗಲಭೆ ಆದಾಗ ಅಥವಾ ಕಲ್ಲು ತೂರಾಟ, ವಿಧ್ವಂಸ ಕೃತ್ಯಗಳು ಆದಾಗ, ಶಾಂತಿ ಸುವ್ಯವಸ್ಥೆ ಕದಡಿದಾಗ ರಾತ್ರೋರಾತ್ರಿ ಹಾಗೆ ಮಾಡಿದಂತಹ ಆರೋಪಿಗಳ ಅಥವಾ ಅದರಲ್ಲಿ ಭಾಗಿಯಾಗಿದ್ದಾರಂತೇಳಿ ಕರೆಕ್ಟಾಗಿ ಕ್ಲಿಯರಾಗಿ ಗೊತ್ತಿದ್ದವರ ಮನೆಗಳನ್ನು ಧ್ವಂಸ ಮಾಡಿರುವಂಥ ಪ್ರಕರಣಗಳು ವಿಶೇಷವಾಗಿ ಉತ್ತರ ಪ್ರದೇಶ ರಾಜ್ಯದಲ್ಲಿ ನಡೀತಾ ಇರುವಂಥದ್ದು ನೀವು ಗಮನಿಸಿದ್ದೀರಿ. ಹಾಗೆ ಎಲ್ಲ ಕಡೆ ಆಗಬೇಕು ಎನ್ನುವಂಥ ಒಂದು ಧೋರಣೆ ಅಥವಾ ಒತ್ತಾಯ ಅನೇಕರದ್ದು ಮುಂಚಿನಿಂದಲೂ ಇತ್ತು. ನಂತರ ಅದು ಮಧ್ಯಪ್ರದೇಶಕ್ಕೆ ಕೂಡ ಬಂತು. ಯೋಗಿ ಅಂತಹ ಒಬ್ಬ ಸಿ ಎಂ ನಮ್ಮ ರಾಜ್ಯಕ್ಕೂ ಬೇಕು ಅಂತೇಳಿ ಒಂದು ಹಕ್ಕೊತ್ತಾಯದ ರೀತಿಯಲ್ಲಿ ಕೆಲವು ವಿಚಾರಗಳು ಮೂಡಿ ಬಂದಿದ್ದವು. ಅಂದರೆ ಈ ಕಾನೂನು ಸುವ್ಯವಸ್ಥೆಯನ್ನು ಕಂಟ್ರೋಲ್ ಮಾಡಲಿಕ್ಕೆ, ವಿಶೇಷವಾಗಿ ಕೆಲವು ಸಮುದಾಯದವರನ್ನು ನಿಯಂತ್ರಣ ಮಾಡಲಿಕ್ಕೆ, ಅವರಲ್ಲಿರುವಂಥ ಕೆಲವು ದುಷ್ಕೃತ್ಯ ಮಾಡಲಿಕ್ಕೇನೆ ಹೆಬಿಚುವಲ್ ಅಫೆಂಡರ್ಸ್ ಅಂತ ಇರ್ತಾರೆ, ಅಂಥವರಿಗೆ ಬುದ್ಧಿ ಕಲಿಸ್ಲಿಕ್ಕೇನೆ ಈ ಬುಲ್ಡೋಸರ್ ಕಾನೂನು ಜಾರಿಗೆ ಬರಬೇಕು ಅಂತೇಳಿ ಎಲ್ಲ ಕಡೆಗಳಲ್ಲಿ ಒಂದು ವಾತಾವರಣ ಮೂಡಿತ್ತು. ಮತ್ತು ದೊಡ್ಡ ರೀತಿಯಲ್ಲಿ ಯೋಗಿ ಆದಿತ್ಯನಾಥ್ ಅವರಿಗೆ ಒಂದು ಹೊಸ ಇಮೇಜನ್ನು ಕೂಡ ಅದು ಕಲ್ಪಿಸಿತ್ತು. ಆದರೆ ಈಗ ಸುಪ್ರೀಂ ಕೋರ್ಟ್ ಬುಧವಾರ ಅಂದರೆ ನವೆಂಬರ್ ಹದಿಮೂರರಂದು ಇವತ್ತು ಕೊಟ್ಟಿರುವಂಥ ಒಂದು ತೀರ್ಪು ಬಹಳ ದೂರಗಾಮಿ ಪರಿಣಾಮವನ್ನು ಉಂಟು ಮಾಡತ್ತೆ ಅಂತೇಳಿ ನಾವು ಅಂದುಕೊಂಡಿದ್ದೇವೆ. ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ಬಹಳ ಸ್ಪಷ್ಟವಾಗಿದೆ ಇದೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಆತ ಆರೋಪಿ ಅಥವಾ ತಪ್ಪಿತಸ್ಥ ಅಂತೇಳಿ ಗೊತ್ತಿದ್ರೂ ಕೂಡ ನೇರ ನೇರವಾಗಿ ಆತನ ಮನೆಯನ್ನು ಕೆಡವುವುದು ಸರಿಯಲ್ಲ, ಅದು ತಪ್ಪು. ಆತನಿಗೆ ಹದಿನೈದು ದಿನಗಳ ಅವಕಾಶ ಕೊಡಬೇಕು, ಅಧಿಕೃತವಾಗಿ ನೋಟಿಸನ್ನು ಕೊಡಬೇಕಾಗತ್ತೆ. ಆ ನೋಟಿಸನ್ನು ಆತನ ಮನೆ ಬಾಗಿಲಿಗೆ ಅಥವಾ ಗೋಡೆಗೆ ಅಂಟಿಸಬೇಕಾಗತ್ತೆ. ಆ ಹದಿನೈದು ದಿನಗಳ ನಂತರ ಏನಾದರೂ ಕ್ರಮವನ್ನು ತೆಗೆದುಕೊಳ್ಬೇಕು. ಅದಕ್ಕಿಂತ ಮುಂಚೆ ಬುಲ್ಡೋಸರನ್ನು ಏಕಾಏಕಿ ನುಗ್ಗಿಸಿದರೆ ಅದು ಆತನ ಹಕ್ಕಿನ ಮೇಲೆ, ಅಂದರೆ ಆತನ ರೈಟ್ಸ್ ಇದರ ಮೇಲೆ ದಾಳಿ ಮಾಡಿದಾಗೆ ಆಗತ್ತೆ, ಅದು ಸರಿಯಲ್ಲ. ಮತ್ತು ಒಂದು ವೇಳೆ ಒಂದು ಕುಟುಂಬದಲ್ಲಿ ಒಬ್ಬ ಆರೋಪಿಯಾಗಿದ್ದರೆ ಆತನ ಇಡೀ ಕುಟುಂಬಕ್ಕೆ ಆ ಮನೆಯನ್ನು ಕೆಡವುವ ಮೂಲಕ ಶಿಕ್ಷೆಯನ್ನು ನೀಡುವುದು ಸರಿಯಲ್ಲ. ಈ ಬುಲ್ಡೋಸರ್ ನಿಯಮವನ್ನು ನಿರಂಕುಶವಾಗಿ ಏನು ಸಾಧಿಸ್ತಾರೆ ಅಂತ ಅಧಿಕಾರಿಗಳ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಬೇಕಾಗಬಹುದು. ಮತ್ತು ಹೀಗೆ ಮನೆಗಳನ್ನು ಕೆಡವುವುದರ ಹಿಂದೆ ಅವರಿಗೆ ಕೂಡ ಪರಿಹಾರ ಕೊಡಬೇಕಾಗತ್ತೆ, ಯಾರ್ದು ಮನೆ ಹೀಗೆ ಕೆಡವಲಾಗಿದೆ ಅಂತೇಳಿ. ಆದ್ರಿಂದ ಏಕಾಏಕಿ ಹೀಗೆ ಕೆಡುವುದು ಸರಿಯಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂಥ ಈ ತೀರ್ಪಿನ ಬಳಿಕ ಮುಂದಿನ ದಿನಗಳಲ್ಲಿ ಯಾವ ರೀತಿಯಲ್ಲಿ ಯು ಪಿ ಇರ್ಬೋದು ಅಥವಾ ಮಧ್ಯಪ್ರದೇಶ ಇರ್ಬೋದು ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಹೀಗೆ ಬುಲ್ಡೋಸರನ್ನು ನಿರ್ದಾಕ್ಷಿಣ್ಯವಾಗಿ ಆರೋಪಿಗಳ ಒಂದು ಕುಕೃತ್ಯವನ್ನು ಅವರು ಮಾಡುವಂಥ ಕೆಟ್ಟ ಕೆಲಸವನ್ನು ಹತ್ತಿಕ್ಲಿಕ್ಕೇನು ಬಳಸಲಾಗ್ತಾ ಇತ್ತು, ಅದು ನಿಲ್ಬೋದಾ? ಬಹುಶಃ ಇದಕ್ಕೆ ಸಮಯವೇ ಅಥವಾ ದಿನಗಳೇ ಉತ್ತರ ನೀಡಬೇಕಾಗತ್ತೆ.